ಈ ಪ್ರೆಸ್ ಮೀಟ್ ಇದೆಯಲ್ಲ ಇವತ್ತು ಈ ಪ್ರೆಸ್ ಮೀಟ್ ಅಲ್ಲಿ ಇವತ್ತು ಈ ಸಿನಿಮಾ ಬಗ್ಗೆ ಕೂತ್ಕೊಂಡು ಮಾತಾಡೋದಕ್ಕೆ ನಾವು ಪಟ್ಟಿರೋ ಶ್ರಮ ಬಹುಶಃ ಯಾವ ಸಿನಿಮಾಗು ಏನ್ ಗೊತ್ತಾ ಎಲ್ಲ ಇತ್ತು ಎಲ್ಲ ಇದ್ದು ಎಫೋರ್ಟ್ ಹಾಕೋ ದೊಡ್ಡ ವಿಷಯ ಅಲ್ಲ ಅಯೋಗ್ಯ ನನಗೆ ಲೆಕ್ಕನೇ ಅಲ್ಲ ಅಯೋಗ್ಯ ನಮ್ಮ ಮನೇಲಿ ಮಲಗಿದ್ರು ಜನ ನೋಡ್ತಾರೆ ನಂಗೆ ಗೊತ್ತು ನನಗೆ ಯಾಕಂದ್ರೆ ಅಯೋಗ್ಯ ಅನ್ನೋ ಬ್ರ್ಯಾಂಡ್ ಇದೆ ಹಿಂದ್ಗಡೆ ಬಟ್ ಈ ಸಿನಿಮಾ ಶುರುವಾದಾಗ ಹಾಕಿದ ಬಜೆಟ್ ಬೇರೆ ಸಿನಿಮಾ ಮೀರಿದ್ ಬೇರೆ ನೀವು ಕೇಳ್ತಾ ಇದ್ರಿ ಯಾಕೆ ಪ್ಯಾನ್ ಇಂಡಿಯಾ ಮಾಡೋ ಹುಚ್ಚ ಅಂತ ಪ್ಯಾನ್ ಇಂಡಿಯಾಗೋಸ್ಕರ ಈ ಸಿನಿಮಾ ಮಾಡಲಿಲ್ಲ ನಾವು ಸಿನಿಮಾ ಚೆನ್ನಾಗ್ ಈ ಸಿನಿಮಾ ನಾವ್ ತೋರಿಸಬೇಕು ನಮ್ ಸಿನಿಮಾನು ಒಂದು ಚೆನ್ನಾಗ್ ಆಗ್ಬೇಕು ನಮ್ ಸಿನಿಮಾ ಆ ಲೆವೆಲ್ ಮಾಡ್ಬೇಕು ನಾವು ಆತರ ನಿಂತ್ಕೋಬೇಕು ಒಂದ್ ದಿವಸ ವೇದಿಕೆಯಲ್ಲಿ ನಾನು ಒಂದು ಮೈಕ್ ಇಡ್ಕೊಂಡು ಒಂದ್ ಕೆಜಿ ಒಂದ್ ಕಾಂತರ ನಿಂತ್ಕೋಬೇಕು ಅಂತ ಕನ್ಸ್ಕೊಳ್ಳೋದ್ರಲ್ಲಿ ಯಾವ ಒಂದು ತಪ್ಪಲ್ಲ ನನ್ನ ಪ್ರಕಾರ ಯಾರು ಸಿನಿಮಾ ಮಾಡೋದು ತಪ್ಪಲ್ಲ ಆತರ ಹಂಗ್ ಹೋಟೆಲ್ ಜರ್ನಿ ಇದ್ರು ಹಂಗಂತ ನಾವು ಸಿನಿಮಾಗೋಸ್ಕರ ಏನು ನೂರಾರು ಕೋಟಿ ಸಾವಿರಾರು ಕೋಟಿ ಖರ್ಚು ಮಾಡಿಸ್ಕೊಡ ಇಲ್ಲ ಹತ್ತು ಜನ ಬೇಕಾದಾಗ ಜೂನಿಯರ್ ಎಷ್ಟು ಹತ್ತು ಜನಕ್ಕೆ ಎರಡು ಜನ ಕೊಟ್ರೆ ನೀವು ಹೆಂಗ್ ಶೂಟ್ ಮಾಡ್ತೀರಾ ಸಿನಿಮಾನ ಆ ಸಿನಿಮಾ ಸಾಯಿಸಿದಾಗ ಇಲ್ಲ ಸಿನಿಮಾ ಮಾಡಬಾರ್ದು ನನ್ನ ಪ್ರಕಾರ ಮಾಡುದ ಬೇಡ ನಾವು ಜನ ಎಲ್ಲಿ ಸಿನಿಮಾ ಮಾಡಲೇಬೇಕಪ್ಪ ಅಂತ ಬೆಳಿಗ್ಗೆ ಬಂದ ಮನೆ ಹತ್ರ ಯಾರು ನಿಂತಿರಲ್ಲ ಜನಕ್ಕೆ ಸಿನಿಮಾ ಒಂದೇ ಜೀವನ ಅಲ್ಲ ಈ ಹಂತದಲ್ಲಿ ವರ್ಧನ್ ಅವರು ಶುರು ಮಾಡಿದ್ರು ಸಿನಿಮಾನ ಶುರು ಮಾಡಿದಾಗ ನನ್ನ ಹತ್ರ ಕತೆ ಬಂದಾಗ ಶರಣೂಲ್ ಬಂದು ಕತೆ ಹೇಳಿದ್ರು ಕತೆ ನೋಡದೆ ನಾನು ಓದ್ದೆ ಓದ್ಮೇಲೆ ಟೀಕೆದೇನಾದ್ರು ಬಂದ್ರು ಕಥೆ ಹೇಳಿದ್ರು ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು ಇದೊಂದು ಕತೆ ಸಖತ್ ಆಗಿದೆ ಮಾಡೋಣ ಸ್ಪಾರ್ಕ್ ಆಯ್ತು ನನಗೆ ಶುರು ಮಾಡಿದ್ವಿ ಸಿನಿಮಾನ ಅವ್ರು ಶುರು ಮಾಡಿದ್ದು ಅವ್ರ ಲೆಕ್ಕಾಚಾರ ಬೇರೆ ಇತ್ತು ಇಷ್ಟು ಬಜೆಟ್ ಅಲ್ಲಿ ಮಾಡೋಣ ಈ ಅಂತ ಶುರು ಬಟ್ ಗೊತ್ತಿರಲಿಲ್ಲ ನಾನು ಎಂಟ್ರಿ ಆಗಿರ್ಲಿಲ್ಲ ವಿನೋದ್ ಅವರು ಸಿನಿಮಾ ಶೂಟಿಂಗ್ ಮುಗಿಸೋವರೆಗೂ ಯಾಕೆ ಈ ಶಾರ್ಟ್ ತಗಿತಾ ಇದೀರಾ ಏನ್ ಮಾಡ್ತಾ ಇದೀರಾ ನೀವು ಎಷ್ಟು ಖರ್ಚು ಮಾಡ್ತಾ ಇದೀರಾ ಒಂದು ಮಾತು ಕೇಳಿಲ್ಲ ಈ ಸಿನಿಮಾ ತಂದಿನ ಒಂದ್ ರೂಪಾಯಿ ನನ್ನ ಮನೆಗೆ ತಗೊಂಡೋಗಿಲ್ಲ ಒಂದೇ ಒಂದ್ ರೂಪಾಯಿ ಬಿಡ್ಗಾಸ್ ಕೂಡ ನಾನು ಸೈನಿಂಗ್ ಅಮೌಂಟ್ ತಗೊಂಡಿಲ್ಲ ಹಿಂಗ್ ಶುರು ಮಾಡ್ಬೇಕಾದ್ರೆ ಸಡನ್ ಆಗಿ ಎಲ್ಲ ಆಗುತ್ತೆ ಇನ್ನೊಬ್ರು ಇನ್ವೆಸ್ಟ್ ಬರ್ತಾರೆ ಅವತ್ತು ರಾತ್ರಿ ವಿನೋದವ್ರು ಇಲ್ಲ ನೆಕ್ಸ್ಟ್ ಡೇ ನಮಗೆ ಹೋಗಿ ಎಲ್ಲ ಓಕೆ ನಾಳೆ ಬೆಳಗ್ಗೆ ಶೂಟಿಂಗ್ ಹೋಗೋಣ ಎಲ್ಲ ವಿರೋಧ ಹ್ಯಾಂಡ್ ಶೇಕ್ ಮಾಡಿದೀವಿ ಹಕ್ ಮಾಡಿದೀವಿ ನಾನು ವರ್ಧನು ಖುಷಿ ಖುಷಿಯಾಗಿ ಎಲ್ಲ ಬಂದು ಸಂತೋಷವಾಗಿ ನಾಳೆ ಶೂಟಿಂಗ್ ಶುರುವಾಗುತ್ತಪ್ಪ ನಮ್ಮ ಲೈಫ್ ಅಂದಾಗ ನೆಕ್ಸ್ಟ್ ಡೇ ಅವರಿಲ್ಲ ಇಲ್ಲ ಈ ಮೂಮೆಂಟ್ ಅಲ್ಲಿ ಏನಾಯ್ತು ಗೊತ್ತ ನನಗೆ ನಾನು ಒಬ್ಬರೇ ಆಫೀಸಲ್ಲಿ ಕೂತಿದ್ದೆ ನಾನು ಸಿಗರೆಟ್ ಸೇರೋದು ಬಿಟ್ಟಿದ್ದೆ ಒಂದ್ ಸಿಗರೆಟ್ ಒಬ್ಬರೇ ಡಬ ಡಬ ಫೋನ್ ಮಾಡಿದ್ರು ಎಲ್ಲಿದ್ದೀನಿ ಅಂತಂದ್ರು ಆಫೀಸಲ್ಲಿ ಇದೀನಿ ಅಂತಂದ್ರು ಸರಿ ಓಕೆ ಆಯ್ತು ಬಂದೇ ಇರಿ ಬಂದೇ ಇರಿ ಅಂತ ಓಡ್ ಬಂದ್ರು ಇನ್ನೊಬ್ರು ಓಡ್ ಬಂದ್ರು ಮನೋಡ್ ಬಂದ ಈ ಓಡ್ಬಾರ ಇನ್ಸಿಡೆಂಟ್ಗಳು ಇದೆಯಲ್ಲ ಆ ಕ್ಷಣದಲ್ಲಿ ನನ್ನ ತೊಡೆ ನಡೆಯಕ್ಕೆ ಶುರು ಆಯ್ತು ಏನಾಗ್ತಾ ಇದೆ ಈ ಲೈಫ್ ಏನ್ ಆಗ್ತದೆ ಈ ಸಿನಿಮಾನ ನಿಂತಿಡುತ್ತೆ ಇಷ್ಟು ಕಷ್ಟಪಟ್ಟಿದ್ದಾರೆ ಇಷ್ಟೆಲ್ಲ ಆಗಿದೆ ಅನ್ನೋ ಒಂದು ಇನ್ಸಿಡೆಂಟ್ ಇದೆಯಲ್ಲ ಅದು ಮತ್ತೆ ಸಿನಿಮಾನ ಉತ್ಕೊಂಡೋಗ ಮುಂದಕ್ಕೆ ಅನ್ನೋ ಪ್ರಶ್ನಲ್ಲಿ ಎಲ್ಲರೂ ಹಿಂದೆ ಸೆರೆದ್ಬಿಟ್ರು ಎಲ್ರು ಹಿಂದೆ ಸೆರೆದಾಗ ತೇರೋದಕ್ಕೆ ತೇರು ಹೊರೋದಕ್ಕೆ ನಾನು ಇದ್ದಿದ್ದು ಒಬ್ನೇ ಒಬ್ಬನೇ ಹಾಕಿದ್ದೆ ಅಂದ್ರೆ ವರ್ಧನ್ ಅವರು ಆಲ್ರೆಡಿ ಒಂದು ಹೆಗಲು ಬಿಟ್ಬಿಟ್ಟಿದ್ರು ಅವ್ರು ಸುಸ್ತಾಗೋಗಿದ್ರು ಪಾಪ ಈ ಸ್ಟ್ಯಾಂಡ್ ಈ ಕನ್ಸನ್ನು ಹೊತ್ಕೊಂಡೋಗ್ ಆ ಮನುಷ್ಯನಲ್ಲಿ ಕಂಡಿದ್ದೆ ಏನೋ ಆ ಮನುಷ್ಯ ಹೇಳೋರು ಹೇಳೋರು ಹೇಳೋದು ಸರ್ ನೀವು ನೂರು ಕೋಟಿ ತಗೋತೀರ ಸರ್ ಸರ್ ನೂರು ಕೋಟಿ ತಗೋ ಹೀರೋ ಆಗಬೇಕು ನೀವು ಈ ಸಿನಿಮಾ ಗೆಲ್ಬೇಕು ಸರ್ ನಾವು ನೋಡಿ ಸರ್ ಈ ಸಿನಿಮಾ ಹೆಂಗಾಗುತ್ತೆ ಅಂತ ಚಾಲೆಂಜಿಂಗ್ ಆಗಿ ಕೆಲಸ ಮಾಡ್ತಾರೆ ಎಪ್ಪತ್ತೆಂಟು ದಿವಸ ಆ ಮನುಷ್ಯ ಅದ್ಭುತವಾಗಿ ಕೆಲಸ ಮಾಡಿದ್ರು ಅವ್ರಿಲ್ಲ ಅಂತ ನೋವನ್ನ ಜೀರ್ಣಿಸ್ಕೊಳ್ಳೋಕೆ ನನಗೆ ಊರ್ ಬಿಟ್ಟು ಹೊಟ್ಟದೆ ನಾನು ಒಂದು ಹದಿನೈದು ದಿವಸ ಊರ್ಲಿರ್ಲಿಲ್ಲ ನಾನು ಇದೆಲ್ಲ ಮುಚ್ಕೊಂಡ್ ಬರ್ತೀನಿ ಸರಿ ಮತ್ತೆ ಹೆಂಗ್ ರೀಸ್ಟಾರ್ಟ್ ಮಾಡೋಣ ಎಲ್ಲರೂ ಬೇಡ ಪೂರ್ಣ ಇದು ಕಮನ್ ಆಗುತ್ತೆ ಮುನೂ ಬಾ ಕಮನ್ ಆಗುತ್ತೆ ಹೇಳು ಮಾಡೋಣ ಮಾಡೋಣ ಹೆಂಗ ಒಂದ್ ಮಾಡಿ ಸಿನಿಮಾ ಗುಡ್ಸ್ಬೇಕು ಗುರು ಇವತ್ತು ನಮ್ ಮಾತು ಕೇಳಕ್ಕೆ ಲ್ಯಾಗ್ ಇರ್ಬೋದು ಬಹುಶಃ ನಮ್ಮ ಸಿನಿಮಾ ನಮ್ಮ ಸಿನಿಮಾ ನಿಮ್ ಲ್ಯಾಗ್ ಮಾಡಲ್ಲ ನಮ್ ಸಿನಿಮಾ ನಿಮ್ಗೆ ಬೋರ್ ಮಾಡಲ್ಲ ಹಂಡ್ರೆಡ್ ಪರ್ಸೆಂಟ್ ಭರವಸೆ ಕೊಡದೆ ಸತೀಶ್ ವಿನಾಸಿ ಏನು ರೊಚ್ಚೋರು ಏನಪ್ಪ ಇಷ್ಟೊಂದು ಮಾತಾಡ್ತಾರೆ ಹೆಂಗೆಲ್ಲ ರೋಚ ನೋ ಸಿನಿಮಾ ಹೇಳುತ್ತಾರೆ ನಾವು ಈ ಮದೇವ ಹಾಳೆ ನೋಡಿದ್ರಲ್ಲ ಅದೇ ತರ ಸಿನಿಮಾ ಹೇಳುತ್ತೆ ನಾನು ಇವತ್ತು ಮಾತಾಡಲ್ಲ ಸಿನಿಮಾ ಬಗ್ಗೆ ಏನು ಮಾತಾಡಲ್ಲ ನಮ್ ಇನ್ಸಿಡೆಂಟ್ ನಮ್ಮ ಜನರ ಬಗ್ಗೆ ಹೇಳ್ತಾ ಇದ್ದೀನಿ ದಟ್ಸ್ ಫೈನ್ ಈಟ್ ಹಂತದಲ್ಲಿ ಅಯೋಗ್ಯ ಮುಗಿಸ್ತಾ ಇದೀನಿ ಆದರೂ ಈ ಜರ್ನಿ ಬಗ್ಗೆ ಯಾಕೆ ಮಾತಾಡ್ತಾ ಇದೀನಿ ಅಂತಂದ್ರೆ ಅಷ್ಟು ನೋವುಗಳು ಅಷ್ಟು ಕಷ್ಟಗಳ ಮಧ್ಯೆ ನಾನು ಸರಿ ಎಲ್ಲರೂ ಸೆಟ್ ಮಾಡ್ಬಿಟ್ಟು ಹೋಗೋಣ ಶುರು ಮಾಡ್ತೀನಿ ಶೂಟಿಂಗ್ ಹೋಗೋಣ ಆಕ್ಸಿಡೆಂಟ್ ಆಗ್ತಿರ್ಕೋತಾರೆ ಮತ್ತೆ ಹೇಗೆ ಒಂದ್ ತಿಂಗಳು ನನಗೆ ಮತ್ತೆ ಹೊಡಿತಿದ ವಾಪಸ್ಸು ಮನುಷ್ಯರಿಗೆ ನೋವು ಮೇಲೆ ನೋವು ಬೆಟ್ಟ ಮೇಲೆ ಬಿಟ್ಟು ನಾನು ಮತ್ತೆ ನಮ್ಮ ಡೈರೆಕ್ಟರ್ ಮನು ಇಬ್ರು ಎಸ್ ಸಾವಿರಾರು ರಾತ್ರಿಗಳು ಕಳೆದಿದ್ದೀವಿ ಈ ಸ್ಕ್ರಿಪ್ಟ್ ಮೇಲೆ ಕೂತು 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 ಫೈನ್ ಟ್ಯೂನ್ ಮಾಡಿ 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 ಇದು ಹಿಂಗ್ ಮಾಡೋಣ ಹಿಂಗ್ ಮಾಡಿ ಬರ್ಬೇಕು ಹಿಂಗ್ ಬರ್ಬೇಕು ಹಿಂಗ್ ಬರ್ಬೇಕು ಆಕ್ಟ್ ಮಾಡ್ಬೇಕಾದ್ರೆ ಲಾಸ್ಟ್ ಕ್ಲೈಮ್ಯಾಕ್ಸ್ ಒಂದೇ ಹೇಳ್ಕೊತ ಇದ್ದು ಹದಿನೈದು ಧೂಳು ಹೋಗೆ ಕುಡಿತಾ ಇದೀನಿ ನನಗೆ ಒಂದೇ ಹೇಳ್ಕೊತಿದ್ಸಲ್ಲಿ ಮಗನೇ ಸೋಲ್ ಬೇಡ ಒಡಿ ಶಾಟ್ ಇಲ್ಲ ಚೆನ್ನಾಗ್ ಮಾಡು ಅಗ್ರೆಸಿವ್ ಮಾಡೋ ಸಖತ್ ಮಾಡೋದು ಬಿಡ್ಬೇಡ ಅಂತ ಹಂಗೆ ಫೈಆರ್ ಹಾಕೊಂಡು ನನ್ನ ರೈಸಾ ಪೋಷಕ ಫೈ ಫೈರ್ ಹಾಕೊಂಡು ಎಲ್ಲರೂ ಕರ್ಕೊಂಡು ಹೊಟ್ಟೆ ಜರ್ನಿ ಇದು ಅವ್ರಿಲ್ಲ ಇವತ್ತು ಬಟ್ ಅವ್ರು ನನ್ಗೆ ಅವ್ರ ವಿಶೇಷ ನನ್ನ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಗೊತ್ತಿದೆ ನನ್ಗೆ ಅಷ್ಟೇನಂತ ನಾವೆಲ್ಲ ಒಗ್ಗಟ್ಟನ ನಿಂತ್ಕೊಂಡು ಇವತ್ತು ಈ ಸಿನಿಮಾ ಒದಗು ಬಂದಿದ್ದೀವಿ ಅದಕ್ಕೆ ಇವತ್ತು ಹೀರೋ ಆಗಿ ಲಹರಿ ಬೇಲು ಸರ್ ನಮ್ಮ ಜೊತೆ ನಿಂತ್ಕೊಂಡಿದ್ದಾರೆ ಈ ಸಿನಿಮಾಗೆ ಅಂಡ್ ಪೂರ್ಣ ಕಣ್ಣೀರು ಹಾಕಿದ್ದಾರೆ ಈ ತಂಡದಲ್ಲಿ ಎಷ್ಟು ಜನ ರಾತ್ರಿ ರಾತ್ರಿ ಕಣ್ಣೀರು ಹಾಕೊಂಡು ಹತ್ಕೊಂಡು ಎಮೋಷನಲ್ ಆಗಿರೋ ಗಳು ತುಂಬಾ ಇದೆ ಶೋರಿ ನೋಡಿದಾಗ ಇವಾಗ ಕಾನ್ ಬಿಳಿ ನಾನು ಅಳ್ತಾ ಇದೀನಿ ಪೂರ್ಣ ಅಳ್ತಾ ಇದಾರೆ ಒಂದ್ ಒಳ್ಳೆ ಶೋರಿ ಕಟ್ ಆಗಿತ್ತು ವಾ ನಾವೇನೋ ಸಾಧಿಸಿದೀವಿ ಅಂತ ಇಬ್ರು ಅಳ್ತಾ ಇದ್ವಿ ಮನು ಹಾಡ್ ನೋಡಿದ್ವಿ ಯಾಕೋ ಯಾಕೋ ಸಾಂಗ್ ರೆಡಿ ಆಗಿದೆ ಒಂದು ಅದ್ಭುತವಾದ ಸಾಂಗು ಅದನ್ನ ನೋಡಿದಾಗ ನಾನು ಒಂದ್ ಸಲ ಹತ್ತಿರಬೇಕು ಅಪ ನಾವು ಎಷ್ಟು ಕಷ್ಟಪಟ್ಟು ಮೂರು ವರ್ಷ ಒದ್ದಾಡಿದೀವಿ ಕಣೋ ಈ ನೋವು ಈ ಸಂಕಟ ಮನುಷ್ಯನ್ ಯಾರು ಶತ್ರುಗಳಿಗೂ ಬರಬಾರ್ದು ನಾನು ಶತ್ರುಗಳಿಗೂ ಹೇಳ್ತೀನಿ ನನ್ನ ಸಿನಿಮಾ ನೋಡಿ ಹಂಡ್ರೆಡ್ ಪರ್ಸೆಂಟ್ ನೀವೆಲ್ಲರೂ ಅಪ್ರಿಶಿಯೇಟ್ ಮಾಡ್ತೀರಾ ಚಪ್ಪಾಳೆ ನೋಡಿತೀರಾ ನಾನು ಶತ್ರುಗಳಿಗೂ ಹೇಳ್ತೀನಿ ಅಂತ ಮೂಮೆಂಟ್ ಅಲ್ಲಿ ನನ್ನ ಹಿಂದೆ ಪೂರ್ಣ ಆಗಿರ್ಲಿ ವರ್ಧನ್ ಅವ್ರು ಅಂಡ್ ನನ್ನ ಆರ್ಟಿಸ್ಟ್ಗಳ ಸಂಪತ್ ಆಗಿರ್ಬೋದು ಲಭಿತ್ ಆಗಿರ್ಬೋದು ಎಲ್ಲಾರು ಯಶ್ಟಿ ಆಗ್ಬೋದು ಎಲ್ರು ಗಡ್ಡ ಬಿಟ್ಕೊಂಡು ಹೊರ್ಗಟ್ ಕಾಯ್ದೆ ತುಂಬಾ ಕಷ್ಟ ಗುಂಡಣ್ಣ ಅಂತ ಒಬ್ಬರಿದ್ದಾರೆ ಎದು ಹೇಳಿ ಪಾಪ ಎರಡು ವರ್ಷ ಈ ಸಿನಿಮಾ ಆಗತ್ತೆ ಆಗುತ್ತೆ ಆಗತ್ತೆ ಕಂಪ್ಲೀಟ್ ಮಾಡ್ತೀವಿ ಅಂತ ಗಡ್ಡ ಬಿಟ್ಕೊಂಡು ಎರಡು ವರ್ಷ ಸಿನಿಮಾಗೋಸ್ಕರ ವೈಟ್ ಮಾಡಿದ್ರು ಮನುಷ್ಯ ಈ ಡೆಡಿಕೇಶನ್ ಗಳು ಸಣ್ಣ ಸಣ್ಣ ವಿಷಯಗಳು ಅನ್ಸುತ್ತೆ ನಮ್ಮ ಲೈಫಲ್ಲಿ ಅಲ್ಲಿ ಯಶ್ ಇದೆ ಅಣ್ಣ ನಾನು ಬೇರೆ ಸಿನಿಮಾ ಇದೆ ಗಂಡ ತೆಗಿಲಿಲ್ಲ ಯಾರು ನನಗೆ ಬೇರೆ ಸಿನಿಮಾ ಇದೆ ಗಡ್ಡ ತೆಗೆದ್ಬಿಡ್ಲಾ ಏ ಇಲ್ಲ ಕಡೆ ಇರೋ ಮಾಡ್ತೀವಿ ಇರೋ ಮಾಡ್ತೀವಿ ಇರೋ ಇನ್ ಯಾರೋ ಬರ್ತಾರೆ ಒಂದ್ ನೆಗೆಟಿವ್ ಆದಾಗ ಸಿನಿಮಾಗೆ ಪ್ರೊಡ್ಯೂಸರ್ ಸಿಗ್ತಾರ ಇಲ್ವಾ ಚೆನ್ನಾಗಿ ಗೊತ್ತಿದೆ ಅಂತ ಪರಿಸ್ಥಿತಿ ನಾವು ನಿಂತ್ಕೊಂಡಾಗ ಹೆಂಗಿರುತ್ತೆ ಅಂತ ಯೋಚನೆ ಮಾಡಿ ಅಷ್ಟು ಚೆನ್ನಾಗಿರೋ ಅದ್ಭುತವಾದ ಕ್ಲೈಮ್ಯಾಕ್ಸ್ ಮಾಡಿದೀವಿ ಹದಿನೈದು ದಿವಸ ಫೈಟ್ ಮಾಡಿದೀವಿ ಎಪ್ಪತ್ತೈದು ದಿವಸ ಶೂಟಿಂಗ್ ಮಾಡಿದೀವಿ ಸಿನಿಮಾ ಅಷ್ಟು ಚೆನ್ನಾಗಿ ಬಂದಿದೆ ಅಷ್ಟು ಚೆನ್ನಾಗಿರೋ ಪೋರ್ಷನ್ ನಾವು ವಿನೋದವ್ರು ಶೂಟ್ ಮಾಡಿದರೆ ಇದನ್ನ ಹೆಂಗ್ ಬಿಟ್ಬಿಟ್ಟು ಮುಂದಕ್ಕೆ ಹೋಗ್ಲಿ ನಾನು ಹೆಂಗ್ ದಾಟ್ಕೊಳ್ಳಿ ಒಬ್ಬ ಮನುಷ್ಯ ಇಡೀ ಬೀದಿನಲ್ಲಿ ಅಷ್ಟು ತನ್ನ ದುಡ್ಡು ಸರ್ವಸ ದುಡ್ಡು ತಗೊಂಡ್ ಒಂದು ಹಾಕಿ ನಿಂತಿರ್ಬೇಕಾದ್ರೆ ಅವ್ರ ಅರ್ಧಕ್ ಬಿಟ್ಬಿಟ್ಟು ಹೊಟ ಹುಡ್ಲ ನಾನು ಅದ್ರ ಮನುಷ್ಯತ್ವ ಅಂತಾರ ಮಾನವೀಯತೆ ಅಂತಾರ ಆ ಸಂದರ್ಭದಲ್ಲಿ ನನ್ಸಿಗೆ ಬಂದನೆ ಅದೇನಾದ್ರು ಆಗ್ಲಿ ಗುರು ನೀವು ನೀವು ತಿಂಕ್ ಮಾಡಿ ಪರ್ ಸಿನಿಮಾ ಐವತ್ತು ಲಕ್ಷ ತಗೊಂಡಿದ್ರು ಮೂರು ವರ್ಷದಲ್ಲಿ ನಾನು ಆರು ಸಿನಿಮಾ ಮಾಡ್ತಾ ಇದ್ದೆ ಬರೀ ಐವತ್ತು ಲಕ್ಷ ಲೆಕ್ಕ ಇಟ್ಕೊಂಡ್ರು ಬಟ್ ನನಗೆ ಆಗ್ಲಿಲ್ಲ ಮರುಸೊಪ್ಲಿಲ್ಲ ಇವ್ರ ಫ್ಯಾಮಿಲಿ ಇತ್ತು ವಿನೋದವ್ರ ಫ್ಯಾಮಿಲಿ ಇತ್ತು ಅವ್ರ ಮಕ್ಕಳಿದ್ರು ಇವ್ರ ಮಕ್ಕಳಿದ್ರು ಅದ್ ಏನಾಗಿತ್ತು ಲೈಫಲ್ಲಿ ಇದೊಂದು ಚಾಲೆಂಜ್ ತಗೊಂಡೆ ತಗೋತೀನಿ ನಾನು ದುಡಿತೀನಿ ಹೆಂಗಿದ್ರು ನನ್ನ ಸಿನಿಮಾ ಬರುತ್ತೆ ಇದೊಂದು ಚಾಲೆಂಜ್ ತಗೊಂಡೆ ತಗೋತೀನಿ ನಿಂತ್ಕೊಂಡೆ ಈ ಸಿನಿಮಾ ಹೊತ್ಕೊಂಡ್ ಬಂದ್ವಿ ಅದಕ್ಕೆ ಹೆಗಲ್ ಕೊಟ್ಟವರು ಇಷ್ಟು ಜನ ಇದರಿಂದ ನಮ್ಮ ನಮ್ದೇನೆ ಓದವರು ಬಂದವರು ಎಲ್ಲರೂ ಇದ್ದಾರೆ ಇಟ್ಸ್ ಓಕೆ ಫೈನ್ ಮನುಷ್ಯನ ಸಹಜ ಗುಣ ನಾನು ಯಾರನ್ನು ಒಂದೇ ಹೇಳ್ತಿದ್ದೆ ಯಾರನ್ನು ದ್ವೇಷಿಸ್ಬೇಡಿ ಎಲ್ಲರೂ ದಿವಸ ನಮ್ಮ ಇಷ್ಟಪಡ್ತಾರೆ ತಲೆ ಕೆಡ್ಸ್ಕೋಬೇಡಿ ಕೂಲ್ ಆಗಿ ಕಾಮಾಗಿ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹುಡುಗರುಗಳು ಬಂದು ನಿಂತ್ಕೊಂಡು ಆಗಲು ಬಾರ ಏನು ಮಾಡ್ತಾ ಇದ್ ಎತ್ತು ಸಾಕೋಯ್ತು ಐನೂರು ಜನ ತರ್ಸಿರಿ ನಮ್ ಜೂನಿಯರ್ಸ್ನ ಏನಕ್ಕೆ ಇಲ್ಲಿ ಮಾಡ್ತಿದೀವಿ ನಾವಿಲ್ಲಿ ಒಬ್ರು ಒಂದು ಮಾತಾಡಲಿಲ್ಲ ತಿರ್ಕೊಂಡು ಒಬ್ರು ಒಂದು ಮಾತಾಡ್ಲಿಲ್ಲ ಎಲ್ಲ ನನ್ನ ಶ್ರಮಾನ ನನ್ನ ನೋವನ್ನ ಅರ್ಥ ಮಾಡಿಕೊಂಡು ಜೊತೆ ನಿಂತ್ಕೊಂಡ್ರು ಈ ಹುಡುಗ ತೀರ್ಥಹಳ್ಳಿ ಯಾವ್ದೋ ಮೂಲ್ಯ ಹುಡುಗ ನನ್ನ ತಮ್ಮ ನನ್ನ ಜನ್ಮದಲ್ಲಿ ಯಾವ್ದೋ ಜನ್ಮದಲ್ಲಿ ನನ್ನ ಜೊತೆಗೊಂಡಿದ್ದ ನನ್ನೆಲ್ಲಾ ನೋವು ನನ್ನೆಲ್ಲ ಕಿರ್ಜಾಟಗಳು ಅರಿಚಾಟಗಳು ಸಹಿಸಿಕೊಂಡು ಸಹಿಸಿಕೊಂಡು ನಾತ್ರ ಈ ಸಿನಿಮಾ ಮಾಡ್ತೀನಿ ನಿಮಗೋಸ್ಕರ ನಿಂತ್ಕೊಂಡು ನನ್ನ ಜೊತೆ ನಿಂತ್ಕೊಂಡು ಟೆಕ್ನಿಷಿಯನ್ ಇವನು ಅಂಡ್ ಸಪ್ತಮಿ ಅವರು ಅಫ್ಕೋರ್ಸ್ ಬ್ಯೂಟಿಫುಲ್ ಲೇಡಿ ತುಂಬಾ ಡೆಡಿಕೇಶನ್ ಇರುವಂತ ಆರು ಗಂಟೆಗೆ ಸೆಟ್ಟಿಗೆ ಅಂದ್ರೆ ಬರ್ತಾ ಇದ್ರು ಅಷ್ಟೇ ಅಲ್ಲ ಅದ್ಭುತವಾದ ನಟಿ ತುಂಬಾ ಒಳ್ಳೆ ನಟಿ ನಮ್ಮ ಕನ್ನಡದ ಕನ್ನಡದ ಅದ್ಭುತವಾದ ನಟಿ ಅಂತ ಹೇಳಿದ್ರಲ್ಲಿ ತಪ್ಪೇ ಇಲ್ಲ ಇವತ್ ನಾವೆಲ್ಲ ಕೂತಿದೀವಿ ನಮ್ಮ ವಿರೋಧವ್ರ ವೈಫ್ ಇದಾರೆ ಅದ್ಭುತವಾದ ಸಂದರ್ಭ ಅಂಡ್ ವೇದಿಕೆ ಮೇಲೆ ನನ್ನ ಗೆಳೆಯರು ಕೂತಿದ್ದಾರೆ ಅವ್ರನ್ನ ನಾನು ಯಾವತ್ತೂ ನನ್ನ ಲೈಫ್ ಮರೆಯೋಕ್ಕಾಗಲ್ಲ ಸರ್ ದೇವು ಅಂಡ್ ಶಶಿಯವರು ನೀವು ನನ್ನ ಜೀವನದ ಅವಿಭಾಗ್ಯಾಂಗ ನನ್ನ ಬದುಕಿರೋರು ನಿಮ್ ಜೊತೆಗಿರ್ತೀನಿ ಥ್ಯಾಂಕ್ ಯು ಸೋ ಮಚ್ ಐ ಲವ್ ಯು ಅಂಡ್ ಇವತ್ತು ಈ ಕಾರ್ಯಕ್ರಮ ಈ ವೇದಿಕೆ ಸೆಟ್ ಆಗಿದೆ ಇಲ್ಲಿ ಮಂಜು ಅವರಾಗ್ಲಿ ಪ್ರತಿಯೊಬ್ಬರಿಗೂ ನಾನು ನೆನಸ್ಕೊತೀನಿ ಸಾವಿರಾರು ಜನ ಕೆಲಸ ಮಾಡಿದ್ದಾರೆ ಗಡ್ಡ ಬರು ತಲೆ ಬಳಸ್ಕೊಂಡು ನೂರಾರು ಜನ ಇದ್ದಾರೆ ನಮ್ಮ ಸಿನಿಮಾಗೋಸ್ಕರ ಅವ್ರಿಗೂ ಥ್ಯಾಂಕ್ಸ್ ಹೇಳಬೇಕು ನಾನು ಸಿನಿಮಾಗೋಸ್ಕರ ಒಂದು ಶಾಟ್ಗೋಸ್ಕರ ನೂರಾರು ಜನ ತಲೆ ಬಳಸ್ಕೊಂಡಿದ್ದಾರೆ ಅವ್ರಿಗೂ ಥ್ಯಾಂಕ್ಸ್ ಹೇಳಬೇಕು ಅಂಡ್ ಕೊರಿಯೋಗ್ರಫಿ ಸಂತು ಎಲ್ಲಾ ಹಾಡ್ಗಳನ್ನು ಅವನೇ ಮಾಡಿದ್ದಾರೆ ಅವನೊಬ್ಬ ಸ್ಟಾರ್ ಕೊರಿಯೋಗ್ರಫರ್ ಆಗಿ ಬೆಳಿಲಿ ಯಾಕೆ ಹೊರಗಡೆ ಕರ್ಕೊಂಡ್ಬರ್ಬೇಕು ನಾವು ನಮ್ಮ ಹುಡುಗ ಒಬ್ಬ ನಿಂತ್ಕೊಳ್ಳಿ ಬಿಡಿ ಇವತ್ತು ಯಾರು ಕಡಿಮೆ ಅಷ್ಟು ಚೆನ್ನಾಗಿ ಮಾಡಿದಾನೆ ಲವಿತ ಅವರು ಅಷ್ಟೇ ಎಲ್ಲರೂ ಪಾಪ ಡಿ ಡಿಒ ಪಿ ಅದ್ಭುತವಾಗಿ ಕೆಲಸ ಗೋಸ್ಕರ ಯಾರು ಕೆಲಸ ಮಾಡಲ್ಲ ಈ ಸಿನಿಮಾಗೆ ಪೇಮೆಂಟ್ ಗೋಸ್ಕರ ಒಬ್ಬರು ಕೆಲಸ ಮಾಡಿಲ್ಲ ಕೊಟ್ಟಿದ್ ತಗೊಂಡಿದ್ದಾರೆ ಆದ್ರೆ ಈ ಸಿನಿಮಾ ಗೆಲ್ಲಾ ನೀವು ಇಷ್ಟೆಲ್ಲ ಕಷ್ಟಪಟ್ಟಿದರ ಒಳ್ಳೇದಾಗ್ಲಿ ಅಂತ ಎಲ್ಲರೂ ನಿಂತ್ಕೊಂಡಿದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಮಾದೇವನ್ ಸನ್ನಿಧಿಯಲ್ಲಿ ದೇವ್ರ ಸನ್ನಿಧಿಯಲ್ಲಿ ಬಿಡುಗಡೆ ಮಾಡ್ತಾ ಇದೀವಿ ಮಾದೇವನ್ ಹಾಡು ಮುಖಾಂತರ ಗೆಲ್ಲುತ್ತೆ ಅಂತ ಅನ್ಸುತ್ತೆ ನನ್ಗೆ ತುಂಬಾ ನಂಬಿಕೆ ಇದೆ ನಿಮ್ಮೆಲ್ಲರ ಹಾರೈಕೆ ಮೀಡಿಯಾದವ್ರ ಹಾರೈಕೆ ಅನುಶ್ರೀ ಅವರ ಹೇಳದಂತ ಮಾತುಗಳು ಅವೆಲ್ಲವೂ ಹರಿಸೋ ಸಮಯ ಸಂಜೆ ನಾನು ಪ್ರಕೃತಿ ನಂಬೋನು ಹರಿಸೋ ಸಮಯ ಬಡವರಾಸ್ಕಲ್ ಕಲ್ ಹೆಂಗೇ ಗೆದ್ದಿತ್ತು ಧನಂಜಯ್ ಹೇಳ್ತಿದ್ದ ಅವತ್ ಗೆದ್ದಾಗ ನೇಚರ್ ಜೊತೆಗಿದೆ ಕಣೋ ಅಂತ ಹಾಗೆ ಬಡವರಾಸ್ಕಲ್ ಗೆಲ್ತು ಆಮೇಲೆ ಅಯೋಗ್ಯ ಗೆಲ್ತು ನನಗೆ ನಾನು ಅದೇ ಹೇಳ್ತಿದ್ದೆ ಕಷ್ಟಪಟ್ಟು ಮಾಡೋಣ ಸಿನಿಮಾನ ನಾ ಗೆತ್ಕೊಂಬತ್ತೀವಿ ಅಂತ ಅವತ್ ಗೆದ್ಕೊಂಬುದೆ ಒಂದೆರಡು ಮೂರು ಆಯ್ಕೆಗಳಲ್ಲಿ ತಪ್ಪು ಮಾಡಿದ್ದೀನಿ ಮಧ್ಯ ಬಟ್ ಈ ನನ್ನ ಲೈಫಲ್ಲಿ ತಪ್ಪು ಮಾಡಲ್ಲ ಹಂಡ್ರೆಡ್ ಪರ್ಸೆಂಟ್ ನಾನು ಬದುಕಿರೋರು ಕ್ವಾಲಿಟಿ ಕಂಟೆಂಟ್ ಇರುವಂತ ಸಿನಿಮಾಗಳನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ನನ್ನ ಸಿನಿಮಾ ಜರ್ನಿನ ಖಂಡಿತವಾಗಲು ಬೇರೆ ಬೇರೆ ರಾಜ್ಯಗಳಿಗೆ ವಿಸ್ತರಿಸ್ತೀನಿ ಇದು ನನ್ನ ನಂಬಿಕೆ ನಿಮ್ಮೆಲ್ಲರ ಮುಂದ್ಗಡೆ ಹೇಳ್ತಾ ಇದೀನಿ ಥ್ಯಾಂಕ್ ಯು ಲವ್ ಯು ಆಲ್ ಇಷ್ಟೇ ಮಾತಿನಿ ಜಾಸ್ತಿ ಮಾತಾಡೋದನ್ನ ಎದುರ್ಕೋಬೇಡಿ ಕೂಲಾಗಿರಿ ಎಲ್ಲ ನನ್ನೇ ನೋಡ್ತಾ ಇದ್ದೀನಿ ಗುರಾಯಿಸ್ಕೊಂಡು ಗುದಾಯ್ ಜಗ್ ಆಯ್ತು ಕೂಲ್ ಆಗಿರುವ ಓಕೆ ಆಯ್ತು ಮನೋ ನಡೆ ಆಗಿದೆ ಎಲ್ಲ ಫೈನ್ ಕೂಲಾಗಿರಿ ನೀವೆಲ್ಲ ಜೊತೆ ನಿಂತ್ಕೊಳ್ಳಿ ಅಷ್ಟೇ ನಿಮ್ಮ ಸತೀಶ್ ನೀವ್ ಹೆಂಗಿಂಗ್ ಪ್ರೀತಿಯಿಂದ ಹೋಗ್ತಾ ಯಾರ ಬರ್ತಿರೋ ಓಡ್ಕೊಂಬತ್ತಿರೋ ಹಿಂದೆ ಫೋನ್ ಮಾಡ್ತೀರ ನನ್ನ ಮೀಡಿಯಾ ಗೆಳೆಯರು ಎನಿ ಟೈಮ್ ಫೋನ್ ಮಾಡ್ತೀರಾ ತಲೆ ಮಾತ್ರ ಫೋನ್ ಮಾಡೋದಿಲ್ಲ ಈಗ ಪ್ರಮೋಷನ್ ಟೈಮ್ ಇದು ನಾನ್ ಫೋನ್ ಮಾಡ್ತೀನಿ ಈಗ ಮಾಡ್ತಾ ಇವ ಅಂತ ಯಶೋದ ಕೇಳಿಸ್ತಾ ಬರೀ ಈವೆಂಟ್ ಫೋನ್ ಮಾಡೋದಲ್ಲ ಸಾರ್ ಇದೊಂದು ಪ್ರೋಗ್ರಾಮ್ ಇದೆ ಬನ್ನಿ ಅಂತ ಅದು ಬೇರೆ ಡೈಲಾಗ್ ಬರೀ ಬಿಡಿತೀರಾ ನನ್ಗೆ ಏನ್ ಡೈಲಾಗು ಏನ್ ಬರ್ತೀರಾ ಇಲ್ವಾ ನೀವು ಅಂತ ನನಗೆ ಡೈಲಾಗ್ ಮಾಡ ಯಶೋದ ಇವನ್ ಜಗ್ಗಿ ಒಂದ್ ಅವಾಜು ಇವನ ಲೋಕಿ ಒಂದು ಅವಾಜು ಅವನ ಆನಂದ ಒಂದ್ ಅವಾಜು ಎಲ್ಲರೂ ನನಗೆ ಅವಾಜು ನನಗೆ ಅಷ್ಟೇ ನೀವು ನಿಂತುಕೊಳ್ಳಿ ನಿಮ್ ಹುಡುಗ ಈ ಸಿನಿಮಾ ಗೆಲ್ಸ್ಕೊಳ್ಳಿ ಆಮೇಲೆ ನೋಡಿ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಬೇರೆ ಸಿನಿಮಾಗಳು ಕೊಡ್ತಾ ಹೋಗ್ತೀನಿ ಲವ್ ಯು ಯು ಆಲ್ ಇವತ್ತು ನನ್ನ ಎಲ್ಲಾ ಗೆಳೆಯರು ಮಿಡಿದವರು ಮತ್ತೆ ಎಲ್ಲಾ ದೊಡ್ಡವರು ಅಂಡ್ ನಮ್ಮ ಸಪ್ತಮಿ ಅವರ ತಂದೆ ತಾಯಿ ಬಂದಿದ್ದಾರೆ ಬ್ಯೂಟಿಫುಲ್ ಪರ್ಸನ್ಸ್ ಅವರು ಅವ್ರಿಗೆಲ್ಲ ಥ್ಯಾಂಕ್ಸ್ ಹೇಳ್ತಾ ಇಷ್ಟೇ